ನಮ್ಮ ಶಿರಸಿಯಲ್ಲಿ ತೋಟಗಾರಿಕಾ ಇಲಾಖಾ ವತಿಯಿಂದ ಫಲಪುಷ್ಪ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಹೂಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಅರೇಂಜ್ಮೆಂಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ. ನಿಮ್ಮ ಜೊತೆ ಈಗ ಶೇರ್ ಮಾಡ್ತಾ ಇದ್ದೀನಿ ಆ ವಿಡಿಯೋನ. ನೋಡಿ, ಇವೆಲ್ಲ ಜಿನಿಯಾ ಹೂಗಳು, ನಿತ್ಯ ಪುಷ್ಪ ಎಷ್ಟು ಚೆನ್ನಾಗಿದೆ ಅಂದರೆ ಸದಾಪುಷ್ಪ ಅಂತ ಹೇಳ್ತೀವಿ, ತುಂಬ ಚೆನ್ನಾಗಿದೆ ಇದು. ನೋಡಿ, ತರಕಾರಿಗಳಲ್ಲೇ ಮಾಡಿದಂಥ ನವಿಲು, ಕೆಲವೊಂದು ಪ್ರಮುಖ ವ್ಯಕ್ತಿಗಳನ್ನೆಲ್ಲ ಕಲ್ಲಂಗಡಿ ಹಣ್ಣಿನಲ್ಲೇ ಶೇಪ್ ಕೊಟ್ಟಿದ್ದಾರೆ. ನೋಡಿ, ಗಣಪತಿನೆಲ್ಲ ಮಾಡಿದ್ದಾರೆ, ನವಿಲು, ಜಿಂಕೆ, ತುಂಬಾ ಪ್ರಾಣಿಗಳನ್ನೆಲ್ಲ ತರಕಾರಿನಲ್ಲೇ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇವರ ಕರಕುಶಲತೆಗೆ ಏನು ಹೇಳಬೇಕು ಅಂತ ತಿಳಿಯಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ, ಹಾಗಲಕಾಯಲ್ಲಿ ಮೊಸಳೆನ ಕೂಡ ಮಾಡಿದ್ದಾರೆ. ಕಲ್ಲಂಗಡಿ ಹಣ್ಣಲ್ಲಿ ಈ ರೀತಿ ಹೂವಿನ ಥರ ಕೆತ್ತನೆ ಇದೆ. ಅವರ ಕಲಾ ಪ್ರತಿಭೆಗೆ ಒಂದು ಸೆಲ್ಯೂಟ್. ನೋಡಿ, ಹೂಗಳಲ್ಲೇ ರಂಗೋಲಿನೆಲ್ಲ ಬಿಡಿಸಿದ್ದಾರೆ. ಇವತ್ತೆಲ್ಲನೂ ತರಕಾರಿ ಮತ್ತು ಹೂವಿನಲ್ಲೇ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿತ್ತು ಇವರ ಐಡಿಯಾಗಳೆಲ್ಲ. ನೋಡ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜರ್ಬರ ಹೂವಿಂದ ಈ ಥರ ಶೋ ಕೇಸ್ ಥರ ಮಾಡಿದ್ದಾರೆ ಎಲ್ಲ ಕಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡಿ, ಈ ಕಡೆ ಹೊರಗಡೆ ಬಂದರೆ ನೀರ್ಸೋಣೆ ಗಿಡಗಳನ್ನೆಲ್ಲ ಈ ರೀತಿ ಅರೇಂಜ್ ಮಾಡಿದ್ದಾರೆ. ಸ್ವಲ್ಪ ಕೂಡ ಎಲ್ಲೂ ಬಾಡಿಲ್ಲ, ತುಂಬ ಚೆನ್ನಾಗಿ ನೀರು ಹಾಕಿ ಮೇಂಟೈನ್ ಮಾಡ್ತಾ ಇದ್ದಾರೆ. ನೋಡಿ, ಡಯಾಂತಸ್ ಎಷ್ಟೊಂದು ಕಲರ್ಸ್ ಇದೆ ಅಂತ. ಹೀಗೆ ರಿಲೇಷನ್ ಮನೆಗೆ ಹೋಗಿದ್ವಿ, ಬರ್ತಾ ನೋಡ್ಕೊಂಡು ಬಂದ್ವಿ. ಅದಕ್ಕೆ ಎಲ್ಲನೂ ವಿಡಿಯೋ ಮಾಡಿಲ್ಲ, ಕೆಲವೊಂದಷ್ಟನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಒಂಥರ ಟವರ್ ಥರ ಮಾಡಿದ್ದಾರೆ ಫ್ಲವರಲ್ಲೇ, ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನೋಡಿ, ಇದಕ್ಕೆ ಜಿನಿಯಾ ಅಂತ ಹೇಳ್ತಾರೆ, ಅದು ಕೂಡ ಚೆನ್ನಾಗಿದೆ. ಇದಕ್ಕೇನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಈ ಥರ ಹೂಗಳ ಸುರಿಮಳೆ, ಒಂಥರ ಸ್ವರ್ಗನೇ ನೋಡ್ದಾಗಿತ್ತು, ಸ್ವರ್ಗನೇ ಭೂಮಿಗೆ ಬಂದಿದೆ ಅಂತ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು.
ನೋಡಿ ಯಾವ ರೀತಿ ಪಿಟೋನಿಯಾಗಳೆಲ್ಲ ಜೋಡಿಸಿಟ್ಟಿದ್ದಾರೆ ಅಂತ. ತುಂಬ ವೆರೈಟಿ ಇತ್ತು ಪಿಟೋನಿಯಾದಲ್ಲಿ ಕೂಡ. ತುಂಬ ಚೆನ್ನಾಗಿ ಅರೇಂಜ್ಮೆಂಟನ್ನು ಮಾಡಿಟ್ಟಿದ್ದರು. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ, ಹೂವಿಂದನೇ ಈ ರೀತಿ ದೊಡ್ಡ ಬಸವನ್ನೆಲ್ಲ ಮಾಡಿದ್ದಾರೆ. ಹೂಗಳನ್ನು ಕೂಡ ಯಾವ ರೀತಿ ಅರೇಂಜ್ ಮಾಡ್ಬೋದು ಅನ್ನೋದನ್ನು ಇಲ್ಲಿ ನೋಡಿ ತಿಳ್ಕೊಳ್ಳೋ ಹಾಗಾಯಿತು. ನೋಡಿ, ಈಶ್ವರಲಿಂಗ ಕೂಡ ಮಾಡಿದ್ದಾರೆ. ಹಾಗೆ ಗಿಡಗಳೆಲ್ಲ ಸೇಲಿಗೆ ಕೂಡ ಇತ್ತು. ಜರ್ಬರ ಗಿಡಗಳಿವು ತುಂಬ ಚೆನ್ನಾಗಿತ್ತು. 350 ಅಂತ ಹೇಳ್ತಾಯಿದ್ರು, ಕಡಿಮೆ ಕೊಟ್ಟಿಲ್ಲ, ನಾನು ತೊಗೊಂಡಿಲ್ಲ ಇದನ್ನು. ಚೆನ್ನಾಗಿತ್ತು ಕೆಲವೊಂದು ಗಿಡಗಳೆಲ್ಲ. ತುಂಬ ಗುಲಾಬಿ ಗಿಡಗಳೆಲ್ಲ ಬಂದಿತ್ತು. ಆದರೆ ಕೆಲವೊಂದು ಗಿಡಗಳಲ್ಲಿ ಗ್ರೋತ್ ಇರಲಿಲ್ಲ, ಬುಷಿಯಾಗಿ ಕೂಡ ಇರಲಿಲ್ಲ. ಅದಕ್ಕೆ ಎಲ್ಲ ಗಿಡಗಳನ್ನೆಲ್ಲ ನಾನು ಪರ್ಚೇಸ್ ಮಾಡಿಲ್ಲ. ಒಂದು ದಾಸವಾಳ ಮತ್ತು ಒಂದು ಗುಲಾಬಿ ಗಿಡನ ತೊಗೊಂಡಿದ್ದೀನಿ. ದಾಸವಾಳ ಗಿಡಗಳು ಕೂಡ ತುಂಬ ಇತ್ತು, ಆದರೆ ಮೊಗ್ಗಿತ್ತು. ಚಿಕ್ಕ ಚಿಕ್ಕ ಮೊಗ್ಗುಗಳು ಯಾವ ರೀತಿ ಕಲರ್ ಹೂವಾಗತ್ತೆ ಅಂತ ಗೊತ್ತಾಗಲ್ಲ ಅಂತ ತೊಗೊಂಡಿಲ್ಲ. ನೋಡಿ, ಇವೆಲ್ಲ ಸೇವಂತಿಗೆ ಗಿಡಗಳು ಎಷ್ಟು ಚೆನ್ನಾಗಿದೆ ಅಂತ. ಆದರೆ ನರ್ಸರಿಯಿಂದ ತೊಗೊಂಡಿರೋವಂಥ ಸೇವಂತಿಗೆ ಗಿಡಗಳನ್ನ ಮತ್ತೆ ಚಿಕ್ಕ ಮರಿಗಳೆಲ್ಲ ಅವುಗಳಿಗೆ ಬರಲ್ಲ, ಒಮ್ಮೆ ಹೂವಾಗಿ ಮುಗಿದ್ರೆ ಆಗಿಬಿಡತ್ತೆ. ಅದಕ್ಕೆ ನಾನು ತೊಗೊಂಡಿಲ್ಲ. ನೋಡಿ ಯಾವ ರೀತಿ ಟವರ್ ಥರ ಮಾಡಿ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಎಲ್ಲನೂ ಕೂಡ. ಇದು ನಾನು ಈ ಕಲರ್ ಗುಲಾಬಿ ಗಿಡನ ತೊಗೊಂಡೆ, ಪರವಾಗಿಲ್ಲ ಅಂತ ಅನ್ನಿಸ್ತು ಈ ಗಿಡ ತೊಗೊಂಡಿದ್ದೀನಿ. ಹಾಗೆ ಈ ದಾಸವಾಳ ಕೂಡ ತೊಗೊಂಡಿದ್ದೀನಿ. ಯಾವ ರೀತಿ ಗಿಡಗಳನ್ನೆಲ್ಲ ತೊಗೊಳ್ಬೇಕು, ಈ ತೊಗೊಂಡಿರೋವಂಥ ಗಿಡನ ಹೇಗೆ ರಿಪೋರ್ಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಈ ಅದ್ಭುತವಾದ ಹೂವಿನ ಲೋಕನ ನನ್ನ ಜೊತೆ ನೀವು ಕೂಡ ನೋಡಿದ್ರಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thank you for watching.